ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯ ಒದಗಿಸುವ ಜೊತೆ ಪ್ರವಾಸಿಗರ ಸುರಕ್ಷತೆಗೆ ಕ್ರಮ ವಹಿಸಲು ಎಲ್ಲ ಇಲಾಖೆಗಳು ಒಂದಾಗಿ ಜನ ಸಹಭಾಗಿತ್ವದಲ್ಲಿ ಕಾರ್ಯೋನ್ಮುಖವಾಗಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ ಸೂಚಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ಶಿರಸಿ ಸಿದ್ದಾಪುರ ತಾಲೂಕಿನ ಪ್ರಮುಖ ಇಲಾಖೆಗಳ ಸಭೆ ನಡೆಸಿ, ಕ್ಷೇತ್ರದಲ್ಲಿ ಜಲಪಾತಗಳು ಹೆಚ್ಚಿವೆ. ಜಲಪಾತಗಳಲ್ಲಿ ಪ್ರವಾಸಿಗರಿಗೆ ಸುರಕ್ಷತೆ ಏನು? ಅರಣ್ಯ ಇಲಾಖೆ ಜವಾಬ್ದಾರಿ ಏನು? ಅರಿತು ಜವಾಬ್ದಾರಿ ಇರುವ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳುವುದು ಅನಿವಾರ್ಯ ಎಂದರು. ಕೆಲ ಜಲಪಾತದ ಬಳಿ ಎಚ್ಚರಿಕೆ ಫಲಕ ಹಾಕಲಾಗಿದೆ. ಜಲಪಾತ ಕಂದಕಕ್ಕೆ ತೆರಳಲು ಆಗದಂತೆ ತಂತಿ ಬೇಲಿ ಹಾಕಲಾಗಿದೆ. ಆದರೂ ಪ್ರವಾಸಿಗರು ಅದನ್ನು ದಾಟಿ ಹೋಗುತ್ತಾರೆ. 5 ವರ್ಷದಲ್ಲಿ 4 ಜನ ಸಾವನ್ನಪ್ಪಿದ್ದಾರೆ ಎಂದು ಅಧಿಕಾರಿಗಳು ತಿಳಿಸಿದರು. ಚನ್ನಬಸಪ್ಪ ಹಾವಣಗಿ ಮಾತನಾಡಿ, 7 ಜಲಪಾತಗಳಿವೆ. ಶಿವಗಂಗಾ ಬಳಿ ಸುರಕ್ಷತಾ ಕ್ರಮ ಅನುಸರಿಸಲಾಗಿದೆ. ಉಳಿದೆಡೆ ಎಚ್ಚರಿಕೆ ಫಲಕಗಳಿವೆ ಎಂದರು. ಬಳಿಕ ಮಾತನಾಡಿದ ಶಾಸಕರು, ವಿಎಫ್ಸಿಗಳಿಗೆ ಜವಾಬ್ದಾರಿ ನೀಡಿದರೆ ಅನುಕೂಲ ಆಗುತ್ತದೆ. ಇಲ್ಲವೇ ಪಂಚಾಯಿತಿಗಳ ಮೂಲಕ ವಿಎಫ್ಸಿಗಳಿಗೆ ನಿರ್ದೇಶನ ನೀಡಿದರೆ ಅನುಕೂಲವಾಗಲಿದೆ. ಭಾನುವಾರ ಹೆಚ್ಚಿನ ಪ್ರವಾಸಿಗರು ಬರುತ್ತಾರೆ. ಅಂದು ಅರಣ್ಯ ಇಲಾಖೆ ವಾಚರ್ಸ್ ಹಾಕಬೇಕು ಎಂದು ಹೇಳಿದರು. ಬರುವ ಪ್ರವಾಸಿಗರನ್ನು ನಿರ್ಬಂಧಿಸಲು ಆಗುವುದಿಲ್ಲ. ಹಾಗಾಗಿ ಇಲಾಖೆಗಳೇ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ವಿಎಫ್ಸಿ ಸಂಬಂಧಿಸಿ ಇಲಾಖೆಯಲ್ಲಿನ ಪಾಲಿನ ಅನುದಾನ ಬಳಸಿಕೊಂಡು ಸುರಕ್ಷತಾ ಕ್ರಮ ಕೈಗೊಳ್ಳಲು ಅವಕಾಶವಿದೆಯೇ ನೋಡಬೇಕು ಎಂದರು. ಈ ವೇಳೆ ಸಹಾಯಕ ಆಯುಕ್ತೆ ಕಾವ್ಯಾರಾಣಿ ಕೆ, ಶಿರಸಿ ತಹಶೀಲ್ದಾರ್ ಪಟ್ಟರಾಜ್ ಗೌಡ, ಸಿದ್ದಾಪುರ ತಹಶೀಲ್ದಾರ್ ಎಂಆರ್ ಕುಲಕರ್ಣಿ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸಂದೀಪ್ ಸೂರ್ಯವಂಶಿ, ಎಸಿಎಫ್ ಹರೀಶ್, ಶಿರಸಿ ಇಒ ಚನ್ನಬಸಪ್ಪ ಹಾವಣಗಿ, ಸಿದ್ದಾಪುರದ ದೇವರಾಜ್ ಹಿತ್ತಲಮಕ್ಕಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ ಇತರರು ಇದ್ದರು. Nudisiri news desk, Sirsi.